ಇನ್ನು ದಸರಾ ಗಜಪಡೆಗೆ ನಮ್ಮ ಅಭಿಮನ್ಯು ಟೀಮ್ಗೆ ಬೆಳಗ್ಗೆ ಮತ್ತು ಸಂಜೆ ವಾಕಿಂಗ್ ಕೂಡ ಶುರುವಾಗಿದೆ. ಸ್ಪೆಷಲ್ ರೇಷನ್ ಕೂಡ ಶುರುವಾಗಿದೆ. ನಿನ್ನೆ ಎಲಿಫೆಂಟ್ ಡೇ ಪ್ರಯುಕ್ತ ವಿಶೇಷ ಚೇತನ ಮಕ್ಕಳು ಕೂಡ ಬಂದಿರ್ತಾರೆ. ಆನೆಗಳ ಜೊತೆ ಇಂಟ್ರಾಕ್ಟ್ ಮಾಡ್ತಾರೆ. ಆನೆಗಳ ಬಗ್ಗೆ ಮಾಹಿತಿಯನ್ನು ಕೂಡ ಅರಣ್ಯ ಅಧಿಕಾರಿಗಳು ಕೊಡ್ತಾರೆ. ಮತ್ತೆ ಸ್ವಲ್ಪ ಆಕ್ಟಿವಿಟೀಸ್, ಡ್ರಾಯಿಂಗ್ ಎಲ್ಲವನ್ನೂ ಕೂಡ ಮಾಡಿಸ್ತಾರೆ. ತುಂಬಾ ಚೆನ್ನಾಗಿತ್ತು ನಿನ್ನೆ ಒಂದು ಡೇ. ಈ ಒಂದು ಟೈಮಲ್ಲಿ ನಮ್ಮ ಆನೆಗಳನ್ನೆಲ್ಲವನ್ನೂ ಕೂಡ ನೋಡಿ ತುಂಬಾ ಖುಷಿ ಪಡ್ತಾರೆ ವಿಶೇಷ ಚೇತನ ಮಕ್ಕಳು. ನಂತರ ಅವರ ಜೊತೆ ಫೋಟೋವನ್ನು ಕೂಡ ತೆಗೆಸ್ಕೊಳ್ತಾರೆ. ನಂತರ ಮಾತನಾಡಿದಂಥ DCF ಪ್ರಭು ಅವರು, ಇದೊಂದು ವಿಶೇಷವಾದಂತಹ ದಿವಸ ಎಲಿಫೆಂಟ್ ಡೇ. ಈ ಒಂದು ದಿವಸದ ಪ್ರಯುಕ್ತ ಫೌಂಡೇಶನ್ ವತಿಯಿಂದ ಬಂದಂಥ ವಿಶೇಷ ಚೇತನ ಮಕ್ಕಳು ಇಲ್ಲಿ ತುಂಬಾನೇ ಸಮಯವನ್ನು ಕಳೆದ್ರು, ಆನೆಗಳ ಬಗ್ಗೆ ತಿಳ್ಕೊಂಡ್ರು, ಆನೆಗಳ ಜೊತೆ ಇಂಟ್ರಾಕ್ಟ್ ಮಾಡಿದ್ರು, ಮುಟ್ಟಿದ್ರು, ಫೋಟೋವನ್ನು ತೆಗೆಸ್ಕೊಂಡ್ರು, ಆನೆಗಳ ಚಿತ್ರವನ್ನು ಕೂಡ ಬಿಡಿಸಿದ್ರು ಅಂತ ಕೂಡ ಮಾಹಿತಿಯನ್ನು ಕೊಡ್ತಾರೆ. ಬಹಳ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ರು. ಪ್ರತಿಯೊಬ್ಬರು ಮಕ್ಕಳು ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ. ಆನೆಗಳ ಹೆಸರು ಸಮೇತ ಕೂಡ ಅವರು ನೆನಪು ಮಾಡ್ಕೊಂಡಿದ್ದಾರೆ. ನಮ್ಮ ಧನಂಜಯನನ್ನ ನೋಡ್ತಿರ್ಬೋದು, ಎಲ್ಲ ಆನೆಗಳು ಕೂಡ ವಾಕನ್ನು ಮುಗಿಸ್ಕೊಂಡು ರಿಲ್ಯಾಕ್ಸನ್ನು ಮಾಡ್ತಿದ್ದಾವೆ. ಮೇವನ್ನು ಕೂಡ ಇಲ್ಲೇ ಕೊಡ್ತಾರೆ. ಒಂದು ಸ್ಪೆಷಲ್ ರೇಷನ್ ಅಂದರೆ ಇಲ್ಲಿ ಸ್ವಲ್ಪ ತರಕಾರಿಗಳಾಗಿರ್ಬೋದು, ಬೇರೆ ಬೇರೆ ರೀತಿ ಬಗೆ ಬಗೆಯ ಮತ್ತು ಊಟ, ಫ್ರೂಟ್ಸ್ಗಳು ಎಲ್ಲವನ್ನೂ ಕೂಡ ಇನ್ಕ್ಲೂಡ್ ಮಾಡ್ತಾರೆ. ಪೌಷ್ಟಿಕ ಆಹಾರ ನಮ್ಮ ಆನೆಗಳಿಗೆ. ನೆಕ್ಸ್ಟ್ ತೂಕ ಮಾಡುವಷ್ಟರಲ್ಲಿ ಸುಮಾರೊಂದು ಮಿನಿಮಮ್ 200ರಿಂದ 300 kg ತೂಕ ಆಗಿರ್ತವೆ ಆನೆಗಳು. ಪ್ರತಿಯೊಂದು ಆನೆಗಳು ಕೂಡ ಪ್ರತ್ಯೇಕವಾದಂಥ ಒಂದು ಜಾಗದಲ್ಲಿ ನಿಂತಿರ್ತವೆ. ಕಂಪ್ಲೀಟ್ ಯಾವ ರೀತಿ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ ನೋಡ್ತಾ ಇರಬಹುದು. ಅಷ್ಟು ಚೆನ್ನಾಗಿ ನೋಡ್ಕೋತಾರೆ, ಆನೆಗಳನ್ನು ಟೇಕ್ ಕೇರ್ ಮಾಡ್ತಾರೆ. ಇನ್ನು ಡಾಕ್ಟರ್ ಆದರ್ಶ್ ಅವರ ನೇತೃತ್ವದಲ್ಲಿ ಆನೆಗಳು ದಸರಾ ವಾಕ್ ಎಲ್ಲವನ್ನೂ ಕೂಡ, ತಾಲೀಮ್ ಎಲ್ಲವನ್ನೂ ಕೂಡ ಪಡ್ಕೊಳ್ತಾ ಇದೆ. ಜೊತೆಗೆ ರಕ್ಷಾಬಂಧನ ನಿನ್ನೆ ಕೂಡ ಆಚರಣೆ ಮಾಡ್ತಾರೆ. ಬಂದಂತಹ ಮಹಿಳೆಯರು ಆನೆ ಮಾವುತ ಕಾವಡಿಗಳಿಗೆ ರಾಖಿಯನ್ನು ಸಹ ಕಟ್ಟಿ ರಕ್ಷಾಬಂಧನದ ಶುಭಾಶಯಗಳನ್ನ ತಿಳಿಸ್ತಾರೆ. ನಮ್ಮ ಏಕಲವ್ಯನನ್ನ ನೋಡ್ತಾ ಇರ್ಬೋದು, ಇಲ್ಲೇ ಕಟ್ಟಾಕಿದ್ದಾರೆ. ಏಕಲವ್ಯದಿಂದ ಹಿಡಿದು ಪ್ರಶಾಂತ್ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಮತ್ತು ಲಕ್ಷ್ಮಿ, ಕಾವೇರಿ, ಮಹೇಂದ್ರ, ಸೊ ಎಲ್ಲ ಆನೆಗಳು ಕೂಡ ತುಂಬ ಚೆನ್ನಾಗಿದ್ದಾವೆ, ಆರೋಗ್ಯವಾಗಿದ್ದಾವೆ. ಸೂಪರ್ ಆಗಿದ್ದಾನೆ Bheema. ಭೀಮನನ್ನು ನೋಡಬೇಕು ಅಂತ ತುಂಬ ಜನ ಇಲ್ಲಿ ಮೈಸೂರು ಪ್ಯಾಲೇಸ್ಗೆ ಬರ್ತಾನೆ ಇರ್ತಾರೆ, ಫೋಟೋವನ್ನು ತೆಗೆಸ್ಕೋಬೇಕು ಅಂತ ಇರ್ತಾರೆ. ಅಷ್ಟು ಈಸಿ ಅಲ್ಲ, ಯಾಕೆಂದರೆ ಇಲ್ಲಿ ಕಂಪ್ಲೀಟ್ ಬಿಗಿ ಬಂದೋಬಸ್ತ್ ಇರುತ್ತೆ. ಮಹೇಂದ್ರ ಮತ್ತು ನಮ್ಮ ಲಕ್ಷ್ಮಿ ಆನೆ ಪಕ್ಕ ಪಕ್ಕದಲ್ಲೇ ಇದ್ದಾವೆ, ಕಟ್ಟಾಕಿದ್ದಾರೆ. ಬಹಳಷ್ಟು ಚೆನ್ನಾಗಿರುವಂಥ ಒಂದು ಆನೆಗಳು. ಈ ರೀತಿ ದೂರದಲ್ಲೇ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಕೆಲವೊಂದು ಬಾರಿ ಅವಕಾಶಗಳಿರುತ್ತೆ, ಕೆಲವೊಂದು ಬಾರಿ ಅವಕಾಶಗಳು ಇರೋದಿಲ್ಲ. ನೋಡಿಕೊಂಡು ಪಾಸ್ ಆಗ್ತಾ ಇರಬೇಕು. ಬೆಳಗ್ಗೆ ಮತ್ತು ಸಂಜೆ ವಾಕ್ ಇರ್ತವೆ. ಇನ್ನು ಮಿಕ್ಕಿದ ಟೈಮಲ್ಲಿ ಈ ರೀತಿ ಆನೆಗಳನ್ನ ಇಲ್ಲಿ ಕಟ್ಟಾಕಿರ್ತಾರೆ, ರೆಸ್ಟನ್ನು ಮಾಡ್ತಾ ಇರ್ತಾರೆ. ನೆನ್ನೆ ಸ್ಪೆಷಲ್ ಡೇ ಇದ್ದಂಥ ಕಾರಣ ಸ್ವಲ್ಪ ಜನ ಇದ್ದರು. ತುಂಬಾ ಅತ್ಯುತ್ತಮವಾಗಿ ವಿಶೇಷ ಚೇತನ ಮಕ್ಕಳು ಸಮಯವನ್ನು ಕಳೆದಿದ್ದಾರೆ ಆನೆಗಳ ಜೊತೆ.
ಪ್ಯಾಲೇಸ್ ಆನೆಗಳು. ಇದು ಪ್ರೀತಿ, ಆ ಕಡೆದು ಚಂಚಲ.
ನೋಡ್ಲಿ, ಯಾರಪ್ಪ ಬೇಡ ಅಂತಾರೆ, ಕೊಟ್ಬಿಟ್ರೆ ಇಷ್ಟು ಹೋಗೋಕೆ ರೆಡಿ. ಯಾರು ಬೇಡ ಅಂತಾರೆ? ರೆಡಿ.